ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಬೆಳೆ ಪರಿಹಾರ ಲಿಸ್ಟ್ ಬಿಡುಗಡೆ ಆಗಿರುವಂಥದ್ದು. ನೀವು ಈ ಲಿಸ್ಟಲ್ಲಿ ನಿಮ್ಮ ಹೆಸರು ಇತ್ತು ಅಂತಂದ್ರೆ ನಿಮಗೆ ಹಣ ಬರೋದು ಗ್ಯಾರಂಟಿ. ಬೆಳೆ ಪರಿಹಾರ ತೋಟಗಾರಿಕೆ ಇಲಾಖೆ ಆಗಿರ್ಬೋದು, ಬೇರೆ ಬೇರೆ ಒಂದು ಇಲಾಖೆಯ ರೈತರಿಗೆ ಈ ಒಂದು ಪರಿಹಾರ ಲಿಸ್ಟನ್ನು ಬಿಡುಗಡೆ ಮಾಡಿದ್ದಾರೆ. ಈ ಲಿಸ್ಟಲ್ಲಿ ನಿಮ್ಮ ಹೆಸರು ಚೆಕ್ ಮಾಡ್ಕೊಳ್ಳಿ. ಇದು ಲಿಸ್ಟ್ ಯಾವ ಜಿಲ್ಲೆದಂತ ಇಲ್ಲಿ ನಾನು ಸಂಪೂರ್ಣವಾಗಿ ಯಾವ ರೀತಿ ಚೆಕ್ ಮಾಡೋದಂತ ಲೈವ್ ಪ್ರೂಫ್ ಆಗಿ ನಿಮಗೆ ತೋರಿಸ್ಕೊಡ್ತೀನಿ. ಎಲ್ಲಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇಲ್ಲಿ ತುಂಬ ರೈತರ ಒಂದು ಪಟ್ಟಿಯನ್ನು ಬಿಡುಗಡೆ ಆಗಿದೆ. ಈ ಪಟ್ಟಿ ನೀವು ನಿಮ್ಮ ಮೊಬೈಲಲ್ಲೇ ಚೆಕ್ ಮಾಡ್ಕೊಳ್ಬೋದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ಮತ್ತು ಈ ಒಂದು ವೆಬ್ಸೈಟ್ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ದಯವಿಟ್ಟು ನೀವು ಅಲ್ಲಿ ಕ್ಲಿಕ್ ಮಾಡುವ ಮುಖಾಂತರ ನಿಮ್ಮ ಒಂದು ಪಟ್ಟಿಯನ್ನು ಡೌನ್ಲೋಡ್ ಮಾಡಿಕೊಂಡು ನೋಡ್ಕೊಳ್ಬೋದು ಸ್ನೇಹಿತರೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ಅತಿವೃಷ್ಟಿ ಮಳೆಯಿಂದ ತುಂಬ ಬೆಳೆಗಳು ಲಾಸ್ ಆಗಿರೋದ್ರಿಂದ ಈಗ ಸರ್ಕಾರ ಇದಕ್ಕೆ ಪರಿಹಾರ ನೀಡಲಿಕ್ಕೆ ಒಂದು ನಿರ್ಧಾರ ಕೈಗೊಂಡಿರುವಂಥದ್ದು. ಇಲ್ಲಿ ರೈತರ ಪಟ್ಟಿ ಕೂಡ ಬಿಡುಗಡೆ ಆಗಿದೆ. ಈ ಪಟ್ಟಿ ನೀವು ಚೆಕ್ ಮಾಡ್ಕೊಳ್ಳಿ, ಲೇಟ್ ಮಾಡೋದು ಬೇಡ. ಯಾವ ರೀತಿ ಪಟ್ಟಿ ರೈತರ ಪಟ್ಟಿ ಚೆಕ್ ಮಾಡ್ಕೊಳ್ಳೋದು, ಈಸಿಯಾಗಿ ಚೆಕ್ ಮಾಡ್ಕೊಳ್ಳುವಂಥ ವಿಧಾನ ಈ ಒಂದು ವೆಬ್ಸೈಟ್ಗೆ ನೀವು ಬರಬೇಕಾಗುತ್ತೆ. ನೋಡ್ಬೋದು ಸ್ನೇಹಿತರೆ, ಮೊದಲಿಗೆ ಇದು ಧಾರವಾಡ ಜಿಲ್ಲೆಯ ಒಂದು ರೈತರಿಗೆ ಸಂಬಂಧಪಡುವಂಥ ಇದು ಮಾಹಿತಿ ಇನ್ಫಾರ್ಮೇಷನು. ನಾನು ಎಲ್ಲ ರೈತರ ಒಂದು ಆಲ್ಮೋಸ್ಟ್ ಕರ್ನಾಟಕದಾದ್ಯಂತ ಯಾವ ಯಾವ ಜಿಲ್ಲೆಗೆ ಪರಿಹಾರ ಬಿಡ್ತಾರೆ ಎಲ್ಲ ರೈತರ ಪಟ್ಟಿನೂ ಕೂಡ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಾಗಿ. ನಂತರ ಬಾಜು ಬರುವಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆಲ್ ನೋಟಿಫಿಕೇಷನ್ ಅಂತ ಸೆಲೆಕ್ಟ್ ಮಾಡಿದರೆ ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲಿಗೆ ನೀವು ಮಾಹಿತಿ ತಿಳ್ಕೊಳ್ಬೋದು ಸ್ನೇಹಿತರೆ. ಬನ್ನಿ, ಒಂದು ವೆಬ್ಸೈಟ್ ಮುಖಾಂತರ ಬಂದರೆ ಇಲ್ಲಿ ಕೆಳಗಡೆ ನೋಡ್ಬೋದು, ಈ ಡಿಸ್ಟಿಕ್ಗೆ ಸಂಬಂಧಪಟ್ಟಂಥ ಒಂದು ಇನ್ಫಾರ್ಮೇಷನ್ ಇರುತ್ತೆ. ಜಿಲ್ಲಾಧಿಕಾರಿಗಳ ಫೋಟೋ ಕೂಡ ಇರುತ್ತೆ ಇಲ್ಲಿ. ಆ ಒಂದು ಜಿಲ್ಲಾಧಿಕಾರಿಯ ನಂಬರ್ ಕೂಡ ಇರುತ್ತೆ DC ಕಚೇರಿದು. ಆದರೆ ಇಲ್ಲಿ ನೋಡ್ಬೋದು, ಧಾರವಾಡ ತಾಲೂಕು ಅಮೀನಬಾವಿ ಹೋಬಳಿ ತೋಟಗಾರಿಕೆ ಬೆಳೆ ನಷ್ಟ ಅಂತ ಕೊಟ್ಟಿದ್ದಾರೆ. ಮತ್ತು ನವಲಗುಂದ ತಾಲೂಕು ಮೋರ್ಬಾ ಹೋಬಳಿ ಗ್ರಾಮವಾರು ತೋಟಗಾರಿಕೆ ಬೆಳೆ ನಷ್ಟ ಪಟ್ಟಿ ಆಗಸ್ಟ್ ತಿಂಗಳಲ್ಲಿ ಆಗಿರುವಂಥದ್ದು. ಇದು ಮೂರನೇ ಪಟ್ಟಿಯಾಗಿರುತ್ತೆ. ಬೆಳೆ ನಷ್ಟ ಕರಡು ಪಟ್ಟಣ ಪ್ರಕಟಣೆ ಪಟ್ಟಿ ಕೂಡ ಇರುವಂಥದ್ದು ಇಲ್ಲಿ 1/9/2025ರಂದು ಆಗಿದೆ. ನವಲಗುಂದ ಮೋರ್ಬಾ ಹೋಬಳಿ ಗ್ರಾಮವಾರು ಬೆಳೆ ನಷ್ಟ ಪಟ್ಟಿ, ಬೆಳೆ ನಷ್ಟದ್ದು ಮತ್ತು ಬೆಳೆ ವಿಮೆಯದ್ದು ಕೂಡ ಇಲ್ಲಿ ಪಟ್ಟಿ ಇದೆ. ತೋಟಗಾರಿಕೆದಿದೆ, ಬೇರೆ ಬೇರೆ ರೈತರು ಕೂಡ ಇಲ್ಲಿ ಇದರಲ್ಲಿ ಇರುವಂಥದ್ದು. ಇಲ್ಲಿ ನಿಮ್ಗೆ ಯಾವುದಾದ್ರೂ ಒಂದು ಪಟ್ಟಿನ ಯಾವ ರೀತಿ ನಾವು ಡೌನ್ಲೋಡ್ ಮಾಡ್ಕೊಳ್ಳೋದಂದ್ರೆ, ಈ ಒಂದು ಏನು ನವಲಗುಂದ ತಾಲೂಕು ಮೋರ್ಬಾ ಹೋಬಳಿ ಗ್ರಾಮ ತೋಟಗಾರಿಕೆ ಬೆಳೆ ನಷ್ಟದ ಪಟ್ಟಿ ಆಗಸ್ಟ್ ಅಂತ ಇದೆ ನೋಡಿ. ಜಸ್ಟ್ ಅದ್ರ ಮೇಲೆ ನೀವು ಟಚ್ ಮಾಡಿ ಸಾಕು. ಅದ್ರ ಮೇಲೆ ಟಚ್ ಮಾಡಿದಾಗ ಈ ರೀತಿಯಾಗಿ ಓಪನ್ ಆಗುತ್ತೆ ಸ್ನೇಹಿತರೆ, ನೋಡ್ಬೋದು. ನವಲಗುಂದ ತಾಲೂಕು ಮೋರ್ಬಾ ಹೋಬಳಿ ಗ್ರಾಮವಾರು ತೋಟಗಾರಿಕೆ ಬೆಳೆ ನಷ್ಟ ಪಟ್ಟಿ ಅಂತ ಬರುತ್ತೆ. ಇಲ್ಲಿ ಈ ರೀತಿಯಾದಾಗ ಇದು 2ನೇ ತಾರೀಕು 9ನೇ ತಿಂಗಳು 2025ರಂದು ಇದೆ. ಇಲ್ಲಿ ವ್ಯೂ ಡೌನ್ಲೋಡ್ ಅಂತ ಇರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಈ ರೀತಿಯಾದಂಥ 25-26ನೇ ಸಾಲಿನ ಮುಂಗಾರು ಹಂಗಾಮಿನ ನವಲಗುಂದ ತಾಲೂಕಿನಲ್ಲಿ ಅತಿವೃಷ್ಟಿಯಿಂದ ಉಂಟಾದ ಪ್ರವಾಹದಿಂದ ಉಂಟಾದ ಬೆಳೆಹಾನಿ ವಿವರ ಇಲ್ಲಿ ನೋಡ್ಬೋದು. ರೈತರ ಹೆಸರು ಕೂಡ ಇರುತ್ತೆ, ಜಿಲ್ಲೆ ಇರುತ್ತೆ. ಮೊದಲು ಜಿಲ್ಲೆ ಹೆಸರು ಇರುತ್ತೆ, ನೆಕ್ಸ್ಟು ತಾಲೂಕು ಹೆಸರು, ಹೋಬಳಿ, ಮೋರ್ಬಾ ಹೋಬಳಿ ಗ್ರಾಮ ಪಂಚಾಯತ್, ಶಿರೂರು ಗ್ರಾಮ ಪಂಚಾಯತಿ ಮತ್ತು ಹಟ್ಟಿ ಅಂತ ಒಂದು ಗ್ರಾಮ, ಸರ್ವೆ ನಂಬರ್ ಕೂಡ ಇರುತ್ತೆ. ಮತ್ತು ಎಷ್ಟು ಎಕರೆ ಇದೆ, ಎಷ್ಟು ಒಂದು ವಿಸ್ತೀರ್ಣ ಗುಂಟೆ ಇದೆ, ಒಟ್ಟು ವಿಸ್ತೀರ್ಣ ಎಷ್ಟಿದೆ ಅನ್ನೋದು ಕೂಡ ಇಲ್ಲಿ ಕೊಡ್ತಾರೆ. ಮತ್ತು ಆ ಒಂದು ಸರ್ವೆ ನಂಬರಲ್ಲಿ ಇರುವಂಥ ರೈತರ ಹೆಸರು ಕೂಡ ಇರುತ್ತೆ. ಮತ್ತು ಫ್ರೂಟ್ಸ್ ID ಅಂತ ಇರುತ್ತೆ, FID number ಅಂತ ಏನು ಕರಿತೀರಾ ಅದು ಕೂಡ ಇರುತ್ತೆ. ಇಲ್ಲಿ ನೀವು ಆ ತೋಟಗಾರಿಕೆಯಲ್ಲಿ ಇಲಾಖೆ ಇದು ತೋಟಗಾರಿಕೆ ಬೆಳೆಯಲ್ಲಿ ಯಾವ ಬೆಳೆ ಬೆಳೆದಿದ್ರಿ ನೋಡಿ, ಇಲ್ಲಿ ಈರುಳ್ಳಿ ಅಂತ ಇದೆ ಮತ್ತು ಕೃಷಿ ತೋಟಗಾರಿಕೆ ತೋಟಗಾರಿಕೆ ಅಂತ ಇದೆ, ಮಳೆ ಆಶ್ರಿತ ಬೆಳೆಗಳು ಅಂತ ಇದೆ, ನೀರಾವರಿ ಬೆಳೆ, ಇಲ್ಲೆಲ್ಲ ಇನ್ಫಾರ್ಮೇಷನ್ ಇದೆ. ಮಳೆ ಆಶ್ರಿತ ಬೆಳೆಗಳು ಇರುವಂಥದ್ದು. ಇಲ್ಲಿ ಹಾನಿ ಎಷ್ಟಾಗಿದೆ, ಎಷ್ಟು ಗುಂಟೆ ಆಗಿದೆ, ಎಷ್ಟು ಎಕರೆ ಆಗಿದೆ ಅನ್ನೋದು ಕೂಡ ಇಲ್ಲಿ ಇನ್ಫಾರ್ಮೇಷನ್ ರೈಟ್ ಸೈಡಲ್ಲಿ ಕೊಟ್ಟಿರ್ತಾರೆ. ನೈಸರ್ಗಿಕ ವಿಕೋಪ ಕಾರಣ ಅತಿವೃಷ್ಟಿ ಮಳೆಯಿಂದ ಆಗಿರುವಂಥದ್ದು ಅನ್ನೋದು ಕೊಟ್ಟಿರ್ತಾರೆ. ಬೆಳೆ ಸಮೀಕ್ಷೆ ನಡೆಸಿದ ದಿನಾಂಕ ಕೂಡ ಇಲ್ಲಿ ಇರುವಂಥದ್ದು. ಬೆಳೆ ಸಮೀಕ್ಷೆ ಮಾಡಿರ್ತಾರೆ ನೋಡಿ, ಆ ದಿನಾಂಕ ಕೂಡ ಇಲ್ಲಿ ಇರುತ್ತೆ. ನೋಡ್ಬೋದು, ಇಷ್ಟೆಲ್ಲ ಲಿಸ್ಟ್ಗಳು ಇದೆ. ಇದು ಒಂದೇ ಲಿಸ್ಟ್ ಅಲ್ಲ, ಬೇರೆ ಬೇರೆ ಲಿಸ್ಟ್ ನೀವು ನೋಡ್ಕೊಳ್ಬೇಕಂದ್ರೆ ಇಲ್ಲಿ ಹಲವಾರು ಎಷ್ಟು ರೈತರ ಒಂದು ಹೆಸರುಗಳು ಇದೆ ಅಂದರೆ 100 ಒಂದು ಪೇಜ್ಗಳು ಇದೆ ರೈತರದ್ದು. ನೋಡಿ, ರೈತರ ಪಟ್ಟಿ ನೀವು ತಿಳ್ಕೊಳ್ಬೇಕಂದ್ರೆ ಇಲ್ಲಿ 100 ಪೇಜ್ಗಳು ಇದೆ, ಒಂದೇ ಇದರಲ್ಲಿ ಕೊಟ್ಟಿದ್ದಾರೆ, ನೋಡ್ಬೋದು. ಇದು ಒಂದಾಯ್ತಾ. ಇದು ನೆಕ್ಸ್ಟ್ ನೀವು ಕೂಡ ಇನ್ನೂ ಒಂದು ಪಟ್ಟಿ ನಾವು ನೋಡ್ಕೊಳ್ಬೇಕು ಅಂತಂದರೆ ಧಾರವಾಡ ತಾಲೂಕು ಇಲ್ಲಿ ಬೇರೆ ಇನ್ನೊಂದು ಇದೆ. ಇದನ್ನ ನೀವು ಕೂಡ ಕ್ಲಿಕ್ ಮಾಡಿಕೊಂಡು ಬೆಳೆ ನಷ್ಟ ಕರಡು ಪ್ರಕಟಣೆ ಅಂತ ಅದನ್ನು ಕೂಡ ಇದೆ ಇಲ್ಲಿ. ಯಾವುದಾದ್ರೂ ನೀವು ನೋಡ್ಕೊಳ್ಬೇಕು ಪಟ್ಟಿ ಅಂತಂದರೆ ಇವ್ರ ಮೇಲೇ ಕ್ಲಿಕ್ ಮಾಡಿಕೊಂಡು ನೋಡ್ಕೊಳ್ಳಿ. ಇದರ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ದಯವಿಟ್ಟು ಅಲ್ಲಿಂದ ನೀವು ಡೌನ್ಲೋಡ್ನ ಮಾಡಿಕೊಂಡು ನಿಮ್ಮ ಹೆಸರನ್ನ ಚೆಕ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.